Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಹಿಂದಿನ ವಿಡಿಯೋದಲ್ಲಿ ಓಂ ಶಕ್ತಿ ತಾಯಿಯ ದರ್ಶನ ಪಡೆದ ಅದ್ಭುತ ಕ್ಷಣನ ಶೇರ್ ಮಾಡ್ಕೊಂಡಿದ್ದೆ. ಇದು ಅದರ ಮುಂದಿನ ವಿಡಿಯೋ, ಅಂದರೆ ಮಾರನೇ ದಿನ ನಾವು ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅನ್ನೋದೇ ಈ ವಿಡಿಯೋದಲ್ಲಿರುತ್ತೆ. ತಾಯಿಯ ದರ್ಶನ ಪಡೆದು ಊಟನ ಮುಗಿಸಿ ನಾವು ರಾತ್ರಿನೇ ಅಲ್ಲಿಂದ ಹೊರಟಿದ್ವಿ. ಹಾಗೆ ನಾವು ರಾತ್ರಿ ಚಿತ್ತೂರಿನ, ಅಂದರೆ ಆಂಧ್ರ ಚಿತ್ತೂರಿನಲ್ಲಿ ನಾವು ರೀಚ್ ಆಗಿದ್ವಿ. ಅಲ್ಲಿ ಬೆಳಿಗ್ಗೆ ಸ್ನಾನ ಎಲ್ಲ ಮುಗಿಸಿ ಒಂದು 5 ಗಂಟೆಗೆಲ್ಲ ನಾವು ರೆಡಿ ಆಗಿಬಿಟ್ಟು ದೇವರ ದರ್ಶನಕ್ಕೆ ಹೋಗ್ತಾ ಇರೋದು. ಹೋಗುವಾಗಲೇ ನನಗೆ ಫಸ್ಟಿಗೆ ತೋರಿಸಿದ್ನಲ್ಲ, ಆ ಥರ ರಂಗೋಲಿ ಹಾಕೋದು ಸಿಕ್ಕಿತ್ತು. ತುಂಬ ಚೆನ್ನಾಗಿದೆ ರಂಗೋಲಿ ಹಾಕೋದಕ್ಕೆ. ನಾನು ಅದನ್ನು ಪರ್ಚೇಸ್ ಮಾಡಿದೆ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ಮೊಬೈಲ್ ಅಲೋ ಇರಲಿಲ್ಲ, ಹೊರಗಡೆನೇ ಕೌಂಟರ್ ಇದೆ. ಅಲ್ಲಿ ಒಂದು ಮೊಬೈಲ್ಗೆ 5 ರೂಪಾಯಿ ಅಂತ ಪೇ ಮಾಡಿಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೋಗೋದು. ದೇವಸ್ಥಾನ ಮಾತ್ರ ತುಂಬ ವಿಶಾಲವಾಗಿದೆ, ಹಾಗೆ ತುಂಬ ದೊಡ್ಡದಾಗಿದೆ, ಅಂದರೆ ಎತ್ತರ ಇದೆ. ನನಗೂ ಗೊತ್ತಿರಲಿಲ್ಲ ಯಾಕೆ ಇಷ್ಟೊಂದು ರಶ್ ಇದೆ, ಹಾಗೆ ತುಂಬ ಕ್ಯೂ ಇತ್ತು. ಲೈನಲ್ಲಿ ನಾವು ಆಲ್ಮೋಸ್ಟ್ 2 ಅವರ್ ವೇಟ್ ಮಾಡಿ ದೇವರ ದರ್ಶನನ ಪಡೆದಿರೋದು. ನಾವು ಬೆಳಗಿನ ಜಾವ 5 ಗಂಟೆಗೆಲ್ಲ ಹೋಗಿ ಲೈನಲ್ಲಿ ನಿಂತ್ಕೊಂಡಿದ್ವಿ. ಈ ಥರ ಮೊಬೈಲ್ ಕೌಂಟರಲ್ಲಿ ಮೊಬೈಲು, ಕ್ಯಾಮ್ರಾ ಏನೇ ಇದ್ರೂ ಅಲ್ಲಿ ಕೊಟ್ಬಿಟ್ಟು ಹೋಗಬೇಕು. ಹಾಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರೇ ಅಲ್ಲಿ ಜಾಸ್ತಿ ಜನ ಇದ್ದಿದ್ದು, ಟ್ರಾವೆಲ್ ಮಾಡೋರು. ದೇವಸ್ಥಾನ ತುಂಬ ದೊಡ್ಡದಾಗಿದೆ, ಯಾಕಂದರೆ ಅಲ್ಲಿ ಉದ್ಭವ ಮೂರ್ತಿ ಇರೋದು ಗಣೇಶನ ಉದ್ಭವ ಮೂರ್ತಿ ನೋಡೋದಕ್ಕೇನೆ. ನಿಜ ಸ್ನೇಹಿತರೆ, ನಾನು ಇದುವರೆಗೂ ಈ ಥರ ಉದ್ಭವ ಮೂರ್ತಿ ನೋಡಿರಲಿಲ್ಲ. ಯಾಕಂದರೆ ನಿಜವಾಗ್ಲೂ ಗಣೇಶನ ಆಕಾರನೇ ಹೊಂದಿದ್ದೆ ಆ ಉದ್ಭವ ಮೂರ್ತಿ. ಹಾಗೆ ಇದಕ್ಕೆ ಯಾವುದೇ ಥರ ಅಲಂಕಾರ ಮಾಡಿಲ್ಲ, ಒಳಗಡೆ ಯಾವ ಥರ ಉದ್ಭವ ಮೂರ್ತಿ ಉದ್ಭವಿಸಿದೆಯೋ ಅದೇ ರೀತಿಯಲ್ಲಿ ಇಟ್ಟಿದ್ರು. ಹಾಗೆ ಅಲ್ಲಿ ಸುತ್ತಿ ನೋಡೋದಕ್ಕೆ ತುಂಬ ವಿಶಾಲವಾಗಿರೋ ಕೆರೆ ಇದೆ, ಹಾಗೆ ಬೇರೆ ಬೇರೆ ದೇವಸ್ಥಾನಗಳು ಇದೆ. ನೀವು ನೋಡ್ತಾ ಇರ್ಬೋದು, ಬರೀ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋರೆ ಅಲ್ಲಿ ಜಾಸ್ತಿ ಇದ್ದಿದ್ದು. ನನಗಂತೂ ಈ ದೇವಸ್ಥಾನ ತುಂಬಾನೇ ಇಷ್ಟ ಆಯಿತು. ನೀವು ಯಾರು ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಟ್ರಿಪ್ನ ಮಾಡ್ತಾ ಇದ್ದೀರಾ ಅಂದರೆ ಈ ಥರ ದೇವಸ್ಥಾನಗಳಿಗೆ ಹೋಗಿ. ಇದು ಆಂಧ್ರದ ಚಿತ್ತೂರಿನ ಕಾಣಿಪಕ್ಕಂ ಅಂತ ಊರು. ತುಂಬಾನೇ ಚೆನ್ನಾಗಿದೆ ದೇವರು, ಹಾಗೆ ದೇವಸ್ಥಾನ. ಅಲ್ಲಿರೋ ಜನ ಕೂಡ ಅಷ್ಟೇ ಮೇಂಟೈನ್ ಮಾಡಿ ಇಟ್ಕೊಂಡಿದ್ದಾರೆ ದೇವಸ್ಥಾನನ. ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳಿದ್ರು, ಯಾವ್ಯಾವ ದೇವಸ್ಥಾನಗಳಿಗೆ ಹೋಗ್ಬೋದು, ಏನಾದರೂ ದೇವಸ್ಥಾನ ನೋಡೋ ರೀತಿ ಇದ್ದರೆ ನನಗೆ ತಿಳಿಸಿ ಅಂತ. ನೋಡಿ, ಈ ಥರ ದೇವಸ್ಥಾನಗಳು ನಿಮಗೆ ಹೋದ್ರೂ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ಹಾಗೆ ಅಲ್ಲಿರೋ ಕೆರೆ ನೀರು ಕೂಡ ಎಷ್ಟು ಶುದ್ಧವಾಗಿತ್ತು. ಹಾಗೆ ಆ ಕೆರೆ ಅಕ್ಕಪಕ್ಕನೂ ಒಂದು ಕಸ ಕಡ್ಡಿ ಏನೂ ಇರಲಿಲ್ಲ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಕೆರೆಯಲ್ಲಿ ಪಾಚಿ ಏನಾದ್ರು ಬೆಳ್ಕೊಂಡಿದ್ರೆ ಆ ಥರ ಕಡ್ಡಿನ ಹಾಕ್ಬಿಟ್ಟು ತೆಗಿತಾ ಇದ್ರು ಒಬ್ರು ನಿಂತ್ಕೊಂಡು. ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ ಹಾಗೆ ಸುತ್ತಮುತ್ತ ಜಾಗನ. ನಾನು ಮಾಲೆ ಹಾಕಿ ಟ್ರಾವೆಲ್ ಮಾಡಿದ 2 ದಿನ ಕೂಡ ತುಂಬಾ ಚೆನ್ನಾಗಿತ್ತು ಕ್ಲೈಮೇಟು, ಅಂದರೆ ವಾತಾವರಣ ತುಂಬ ಕೂಲಾಗಿತ್ತು. ಈ ಕೆರೆ ಮುಂದೆ ನಾನು ಒಂದು ಅರ್ಧ ಗಂಟೆ ಕೂತ್ಕೊಂಡಿದ್ದೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸ್ತಾ ಇತ್ತು, ತಂಪು ಅನಿಸ್ತಾ ಇತ್ತು. ಹಾಗೆ ಆಂಧ್ರದಲ್ಲಿನೂ ಅಷ್ಟೊಂದು ಸೆಕೆ ಏನೂ ಇರಲಿಲ್ಲ.
ಈ ದೇವಸ್ಥಾನದಲ್ಲಿ ಒಳಗಡೆ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೋ ದೇವ್ರನ್ನ, ಅದೇ ರೀತಿಯಲ್ಲಿ ಹೊರಗಡೆನೂ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿರೋದ್ರಿಂದ ಸುತ್ತಿ ನೋಡಬೇಕು ಅನಿಸ್ತಾ ಇತ್ತು. ಹಾಗೆ ಮುಂದೆ ಇನ್ನೊಂದು ದೇವಸ್ಥಾನ ಇದೆ ಅಂತ ನಾನು ಅಲ್ಲಿಗೂ ನಡ್ಕೊಂಡು ಹೋಗಿ ದೇವರ ಫೋಟೋ ಎಲ್ಲಾನು ತೆಕ್ಕೊಂಡೆ, ವಿಡಿಯೋಸ್ ಮಾಡಿಕೊಂಡೆ. ಇಲ್ಲಿನೂ ಕೂಡ ಗಣೇಶನ ಶಿವನ ಸ್ಟ್ಯಾಚು ಮಾಡಿದ್ರು ದೊಡ್ಡ ದೊಡ್ಡದಾಗಿ. ಹಾಗೆ ಗಾರ್ಡನ್ ಇದೆ, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಗಾರ್ಡನ್ನ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರಾ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಯಾಕಂದರೆ ನೀವು ಲೈಕ್ ಮಾಡಿದಷ್ಟು ಬೇರೆಯವರಿಗೆ ಅದನ್ನು ಸಜೆಸ್ಟ್ ಮಾಡ್ತಾರೆ ಯೂಟ್ಯೂಬ್ ಅವರು. ತುಂಬ ಜನರಿಗೆ ಅವಶ್ಯಕತೆ ಇರುತ್ತೆ ಈ ಥರ ವಿಡಿಯೋಸ್ಗಳು, ಯಾಕಂದರೆ ತುಂಬ ಜನ ಟ್ರಾವೆಲ್ ಮಾಡಬೇಕು ಅಂದ್ಕೊಂಡಿರೋರು ಅವ್ರಿಗೂ ಉಪಯೋಗ ಆಗುತ್ತೆ ಅಂತ. ಹಾಗೆ ಇಲ್ಲಿ ಒಬ್ಬರು ಹೊಟ್ಟೆಪಾಡಿಗೆ ನೋಡಿ ಈ ಥರ ಕಲರ್ನ ಹಾಕ್ಕೊಂಡು ಬೆಳಗ್ಗೆನೆ ಸ್ಟೂಲ್ ಹಾಕ್ಕೊಂಡು ಕುತ್ಕೊಂಡ್ಬಿಟ್ಟಿದ್ರು ಅಲ್ಲಿ. ಅದು ನೋಡೋದಕ್ಕೆ ಪಾಪ ಅನಿಸ್ತಾ ಇತ್ತು. ಎಲ್ಲರೂ ಅವ್ರೊಂದು ಬಕೆಟ್ ಇಟ್ಕೊಂಡಿದ್ರು, ಅದರಲ್ಲಿ ಕಾಸನ್ನ ಹಾಕ್ತಾ ಇದ್ರು. ಹಾಗೆ ಇಲ್ಲಿ ಮುಂದೆ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಕೋತಿನೂ ಕುತ್ಕೊಂಡಿತ್ತು. ಕೋತಿ ಅವ್ರ ಮಗುಗೆ ಹೇನ್ನ ನೋಡ್ತಾ ಇತ್ತು. ಅದು ಕೂಡ ತುಂಬಾ ಖುಷಿ ಅನಿಸ್ತಾ ಇತ್ತು ನನಗೆ ನೋಡಿ. ಯಾಕಂದ್ರೆ ಮಕ್ಕಳಿಗೆ ನಾವು ಹೇಗೆ ಕೇರ್ ಮಾಡ್ತೀರಲ್ಲ, ಅದೇ ರೀತಿ ಕೂತ್ಕೊಂಡು ಅದಕ್ಕೆ ಹೇನ್ನೆಲ್ಲ ನೋಡ್ತಾ ಇತ್ತು ಕೋತಿ. ಈ ದೇವಸ್ಥಾನ ಆಂಜನೇಯ ದೇವಸ್ಥಾನ. ಇದು ಕೂಡ ಉದ್ಭವ ಮೂರ್ತಿ ಇರೋ ದೇವಸ್ಥಾನನೇ. ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆದ್ರೆ ಇದು ಕಾಡಲ್ಲಿದೆ. ಇದ್ರ ಹೆಸರು ಕೂಡ ಸರಿಯಾಗಿ ಜ್ಞಾಪಕ ಇಲ್ಲ ನನಗೆ. ಒಳಗಡೆ ಉದ್ಭವ ಮೂರ್ತಿ ಇರೋದು ಆಂಜನೇಯಂದು. ಹಾಗೆ ಹೊರಗಡೆ ಕೂತ್ಕೊಳ್ಳೋಕೆ ಈ ತರ ಚೇರ್ ಹಾಕಿದ್ದಾರೆ. ಹಾಗೆ ಸೀಟ್ ಹಾಕ್ಬಿಟ್ಟು ತುಂಬಾ ಕೂಲ್ ವೆದರ್ ಆಗಿತ್ತು ಅಲ್ಲಿನೂ. ಸ್ನೇಹಿತರೆ, ತಮಿಳ್ನಾಡು ಹಾಗೆ ಆಂಧ್ರ ಸೈಡು ತುಂಬಾ ದೇವಸ್ಥಾನಗಳಿದಾವೆ. ಆದ್ರೆ ಯಾರಿಗೂ ಅಷ್ಟು ಗೊತ್ತಾಗಲ್ಲ. ತುಂಬಾ ದೊಡ್ಡ ದೊಡ್ಡ ದೇವಸ್ಥಾನ ಮಾತ್ರ ವಾಡಿಕೆಯಲ್ಲಿ ಇರೋದು. ಆದ್ರೆ ಈ ದೇವಸ್ಥಾನ ಎಲ್ಲಾನು ತುಂಬಾ ವಿಶೇಷ ಇರೋ ದೇವಸ್ಥಾನ. ಅಂದ್ರೆ ದೇವರ ಇದರಲ್ಲಿ ತುಂಬಾ ವಿಶೇಷ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಒಬ್ಬೊಬ್ರು ಕುತ್ಕೊಂಡು ಅದ್ರ ಬಗ್ಗೆ ವಿವರಣೆ ಕೊಡ್ತಾರಲ್ವಾ, ಆವಾಗ ಗೊತ್ತಾಗತ್ತೆ ನಮ್ಗೆ ಈ ತರ ದೇವಸ್ಥಾನನೂ ಇದೆಯಾ ಅಂತ. ಹಾಗೆ ಬಸ್ ಅವರಿಗೆ ಎಲ್ಲಾನು ಗೊತ್ತಿರತ್ತೆ. ನೀವು ಕೇಳ್ಕೊಂಡು ಒಳ್ಳೊಳ್ಳೆ ದೇವಸ್ಥಾನಕ್ಕೆ ಟ್ರಿಪ್ನ ಹಾಕೊಳ್ಳಿ. ಬೀಚು ಆ ಥರ ಎಲ್ಲ ಹೋಗೋದ್ಕಿಂತ ಈ ಥರ ದೇವಸ್ಥಾನಗಳಿಗೆ ಹೋಗೋದು ತುಂಬಾ ಒಳ್ಳೇದು ಅಂತ ನನ್ನ ಅನಿಸಿಕೆ. ಅಲ್ಲಿರೋರು ಒಬ್ರು ನಮಗೆ ವಿವರಣೆ ಮಾಡ್ತಾ ಇದ್ರು, ಈ ಕೆರೆಯಲ್ಲಿ ಕಾಡಿನ ದೇವತೆಗಳೆಲ್ಲ ಬಂದು ಸ್ನಾನ ಮುಗಿಸ್ತಾರಂತೆ ಮಧ್ಯಾಹ್ನ ಹೊತ್ತಿಗೆ. ಆ ಹೊತ್ತಿಗೆ ಈ ಕೆರೆ ನೀರು ತುಂಬಾ ಹಸಿರಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಅಲ್ಲಿ ಕಾಡಲ್ಲಿ ಸುತ್ತಮುತ್ತ ಎಲ್ಲೂ ನೀರಿಲ್ದೇ ಇರೋ ಕಾರಣ ಈ ಕೆರೆಯನ್ನ ದೇವಾನು ದೇವತೆಗಳು ಉಪಯೋಗಿಸ್ತಾರೆ ಸ್ನಾನಕ್ಕೆ. ಆ ಒಂದ್ ಮಧ್ಯಾಹ್ನ 12:30ರಿಂದ 1:30 ತನಕನೂ ಅಲ್ಲಿ ನೀರು ತುಂಬಾ ಹಸಿರಾಗಿ ಕಾಣಿಸುತ್ತೆ, ಅಂದ್ರೆ ಪಾಚಿ ಕಟ್ಟಿರೋ ತರ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು. ಅಲ್ಲಿ ಕೋತಿಗಳು ಅಷ್ಟೇ ತುಂಬಾನೇ ಇದಾವೆ, ಸ್ವಲ್ಪ ಭಯನೇ ಆಗುತ್ತೆ.
ಈ ದೇವಸ್ಥಾನ ಇರೋದು ತುಂಬಾ ಕಾಡಲ್ಲಿ, ಆದ್ರೂ ಅಲ್ಲಿ ರೋಡ್ಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದೂ ನನಗೆ ತುಂಬಾ ಖುಷಿ ಆಯ್ತು. ಪಾರ್ಕಿಂಗ್ ಜಾಗಗಳನ್ನು ಬಿಟ್ಟಿದ್ದಾರೆ, ಹಾಗೆ ರೋಡ್ ಕೂಡ ತುಂಬಾ ಒಳ್ಳೆ ರೋಡ್ ಹಾಕಿದ್ದಾರೆ. ಕುತ್ಕೋಬಹುದು ರೋಡಲ್ಲೇನೆ, ಏನು ಭಯ ಇಲ್ಲ, ಗಾಡಿಗಳೇನು ಓಡಾಡಲ್ಲ. ತುಂಬಾ ದೇವಸ್ಥಾನಗಳು ಹುಡ್ಕೊಂಡು ಹೋದ್ರೆ ಸಿಗ್ತವೆ. ಅದೇ ರೀತಿ ನಾವು ಹುಡ್ಕೊಂಡು ಹೋಗಿರೋ ದೇವಸ್ಥಾನಗಳಲ್ಲಿ ತುಂಬಾನೇ ಸಿಕ್ಕಿದ್ದು ನಮಗೆ. ಹಾಗೇನೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲಾನು ಮಿಸ್ ಮಾಡ್ದಿರ ನೋಡ್ಬೋದು. ಇದೇ ಥರ ಒಂದೊಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.